ಮನೆ ಮನೆ ಗಂಗೆ ಜಲೋತ್ಸವ ಅಂತ ಹೇಳಿ ಹಾಕಿದಾರಲ್ಲ ಕಟ್ಟೆ ಅಂತ ಪೂಜೆ ಮಾಡ್ಲಿಕ್ಕೆ ಕಟ್ಟೆ ಮಾಡಿದ್ದಾರೆ, ಪೂಜೆ ಮಾಡ್ಲಿಕ್ಕೆ ಕಟ್ಟೆ ಮಾಡಿದ್ದಾರೆ. ಅಣ್ಣ ನೀರು ಕೊರ್ಲಿ, ಇಂಗ್ಲೆ ಬರ್ರೆ ನೀರಿಜ್ಜಿ ನೀರಿಜ್ಜಿ ಇದ್ಕೊಂಡು ಅಲ್ಲಿಂದ ತರಬೇಕು ಒಂದು ಬೆಳ್ತಂಗಡಿ ಜನಪ್ರಿಯ ಶಾಸಕರ ಅದೇ ಇಂಚಿನ ಅಂಚಿನ ಟ್ಯಾಂಕ್ ಈ ವರ್ಷ ಮಲ್ಪರೆ ಆಯ್ತು. ಎಂಗಳು ದಾಯ್ತ ಓಟ್ ಮಾಡೋದು, ಎಂಗಳು ದಾಯ್ತ ಓಟ್ ಮಾಡೋದು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಜಲಜೀವನ್ ಮಿಷನ್ನಿಂದ ಲಾಯಿಲಾ ಪಂಚಾಯತಿಯಲ್ಲಿ 6 ಟ್ಯಾಂಕ್ ವರ್ಕ್ ಕಾಮಗಾರಿ ಆಗ್ತಾ ಇದೆ. ಅದರಲ್ಲಿ ಸ್ಟ್ರಕ್ಚರ್ ವರ್ಕ್ ಎಲ್ಲ ಮುಗ್ದಿದೆ ಆಲ್ಮೋಸ್ಟ್ 5 ಟ್ಯಾಂಕದ್ದು. ಈಗ ಒಂದು ಟ್ಯಾಂಕ್ ವಿವೇಕಾನಂದ ಒಂದು ಪ್ರೋಗ್ರೆಸ್ ಅಲ್ಲಿದೆ. ಪೈಪ್ಲೈನ್ ಕೂಡ ನಮ್ಮದು ಎಸ್ಟಿಮೇಷನ್ ಅಷ್ಟೇ ಕಂಪ್ಲೀಟ್ ಆಗ್ತಾ ಬಂತು. ಇನ್ನು ಹೌಸ್ ಕನೆಕ್ಷನ್ ಕೊಡ್ತಾ ಇದ್ದೇವೆ, ಆ ವರ್ಕ್ ಪ್ರೋಗ್ರೆಸ್ ಅಲ್ಲಿದೆ. ಜಲ್ ಜೀವನ್ ಮಿಷನ್ ಮನೆ ಮನೆಗೆ ಹಂಗೆ ಜಲಜೀವನ್ ಮಿಷನ್ ಅದು. ಹೌದು ಹೌದು. ಹಾಂ.
ಹಲೋ, ಒಂದು ನಿಮಿಷ. ಓಂ ಶ್ರೀ ಮಂಜುನಾಥ ನಾನು ಬಿಜೆಪಿ ಕಾರ್ಯಕರ್ತ, ಲಾಯಿಲ ಕೈಪೋಡಿ ರಸ್ತೆ ಬಿಜೆಪಿ ಕಾರ್ಯಕರ್ತ.
ಅಲ್ಲ.
ಹಲೋ.
ಈ ಸ್ಕೀಮಲ್ಲಿ ಪ್ರತಿ ಮನೆಗೆ ನೀರಂದ್ರೆ ಇದರಲ್ಲಿ ಓಲ್ಡ್ ಕನೆಕ್ಷನ್ ಕೂಡ ಇದೆ.
ಸರ್, ಒಂದು ನಿಮಿಷ.
ಮನೆಗೆ ಕೆಲವೊಂದು ಕಡೆ ಮೀಟರ್ ಕೂಡ ಕರೆಕ್ಟ್ ಇಲ್ಲ. ಪಂಚಾಯತ್ ವತಿಯಿಂದ ಮೀಟರ್ ಎಲ್ಲ ಕರೆಕ್ಷನ್. ಈಗ ಮೀಟರ್ ಮೊದಲಿದು ಮೀಟರ್ ಅಳತ್ತಾಗಿ ಅಳವಡಿಸಿರ್ತಾರೆ, ಅದರಲ್ಲಿ ಕೂಡ ಮತ್ತೆ ಕೆಲವೊಂದು ಮನೆಗೆ ಫ್ಲೋ ಕಂಟ್ರೋಲ್ ಅಳವಡಿಸಲಿಲ್ಲ ಪಂಚಾಯತ್ ವತಿಯಿಂದ. ಇಲ್ಲ, ನಾವು ಪಂಚಾಯತಿಯಿಂದ ಮಾಹಿತಿ ತಕೊಂಡು ಯಾವ್ದು ಅಗತ್ಯ ಇದೆ. ಹೌದಾ? ಇಲ್ಲ, ಈಗ ಎತ್ತರದಲ್ಲಿರುವ ಪ್ರದೇಶ ಕೂಡ ಈ ಕೆಳಗಿರುವ ಮನೆಗೆ ಪೈಪ್ಲೈನ್ ಹೋಗಿರ್ತದೆ. ಈ ಕೆಳಗಿರುವ ಮನೆಗಳಿಗೆ ಎಲ್ಲಿ ಕೂಡ ಫ್ಲೋ ಕಂಟ್ರೋಲ್ ಅಳವಡಿಸಲಿಲ್ಲ. ಹೌದು, ಇಲ್ಲಿಂದಲೇ ಈಗ ನೀರು ಹೋಗುವ ಸಂದರ್ಭದಲ್ಲಿ
ನಮ್ಮ ಏರಿಯಾಕ್ಕೆ ಇಷ್ಟರ ತನಕ ನೀರಿನ ಸಮಸ್ಯೆ ಬರಲಿಲ್ಲ. ಒಂದು ವೇಳೆ ಕರೆಂಟ್ ಇಲ್ಲದಿದ್ರೆ, ಒಂದು ವೇಳೆ ಪೈಪ್ ಹೊಡೆದು ಹೋದ್ರೆ ನೀರಿನ ಸಮಸ್ಯೆ ಇತ್ತು. ಇಲ್ಲದಿದ್ರೆ ನಮಗೆ ನೀರಿನ ಸಮಸ್ಯೆ ಇರಲಿಲ್ಲ. ಇದೊಂದು ಎಡೆಯಲ್ಲಿ ಬಂದು ಯಾಕೆ ಹಾಕಿದ್ದು, ಯಾಕೆ ಹಾಕಿದ್ದು?
ಫ್ಲೋ ಕಂಟ್ರೋಲ್ ಮುಖ್ಯವಾಗಿ ಫ್ಲೋ ಕಂಟ್ರೋಲ್ ಹಳೆ ಮನೆಗೆಲ್ಲ ಕನೆಕ್ಷನ್ ಕೊಡುವಾಗ ಫ್ಲೋ ಕಂಟ್ರೋಲ್ ಅಂತ ಬರ್ತದೆ. ಅದನ್ನು ಅಳವಡಿಸದೆ.
ಎಂಟ್ರಿ ಕೂಡ 55 ಒಂದು ನೀರು ತರಲಿಕ್ಕೆ
ಇಷ್ಟರ ತನಕ ಸಮಸ್ಯೆ ಬರಲಿಲ್ಲ.
ಅಧ್ಯಕ್ಷರ ಕಾರ್ಯದರ್ಶಿ ಮಾತಾಡಲ್ಲ ಮುಕ್ಕಳ ಸಣ್ಣ ಕೊಡು ಮಾತಾಡಲು ಕಾಲ ಅವಕಾಶ ಎಂಜಿನ ಗೊತ್ತಿಲ್ಲ. ಓಟು ಮಾಡೋದು ಪ್ರಜರು ಮಾತ್ರ ಓಟು ಮಾಡೋದು. ನೀರಿಲ್ಲ ಅಲ್ಲಿ ಅಲ್ಲಿ ಮನೆ ಮನೆಗೆ ನೀರಿಲ್ಲ. ಟಾಂಕಿ ಕಟ್ಟಿದ್ದಾರೆ, ದಾಯ್ತ ಹೋಗ್ತಾನೆ ಟಾಂಕಿ ಕಟ್ಟಿದ್ದಾರೆ. ಏಳನೇ ಸಾಲ ಟಾಂಕಿ ಕಟ್ಟಿದ್ದಾರೆ. ಜನಕುಲಿಗೆ ಉಪಕಾರವು ಟಾಂಕಿ ಕಟ್ಟುತ್ತಾನೆ, ಹತ್ತು ಬರ್ತಿದ್ದಾರೆ ಟಾಂಕಿ ಕಟ್ಟಿದ್ದಾರೆ.
ಟ್ಯಾಂಕ್
ಟಾಂಕಿ ಕಟ್ಟಿದ್ದಾರೆ. ಕೋಟಿ ಲೀಕೇಜ್ ಉಂಟು ಮತ್ತು ತೂತಾರೆ ನಿಕಲು ಕಣ್ಣಾಜ ಬಯಲು ಕೈಪೋಡಿ ರಸ್ತೆ ಎಂಕ್ಲೋಡಿ ಜಂಗ್ಲೋ ರೋಡ್ ಸೈಡ್ ಐಕೆ ಮಂದು ವಾಡು ಎಂಜಿನಕ್ಕೆ ಮಂದು ವಾಡ್ನೆ ಮುಕ್ಕಲ ಪಂಚಾಯತ್ ಅಧ್ಯಕ್ಷರು ಇಲ್ಲ, ರಾಜ ಕೊಲ್ಲೇರು ಆ ರೀತಿ ಸಿದ್ದೇಡು ಕೋರ್ಟ್ ಬಂದು ಸಭೆ. ಒಂದು ನಿಮಿಷ. ಹಲೋ ಸರ್, ಇತರು ಕಲ್ಪೋಡಿ ರಸ್ತೆ ಟಾಂಕಿ ಕಟ್ಟುತ್ತಾರತ್ತ, ಅವು ಸಾರ್ವಜನಿಕರಿಗೆ ಪರ್ರೆನ ಮತ್ತು ಖಾಲಿ ಎಂಕ್ಲೆಗ್ ಸೋಗು ಮಾತ್ರ ಕಟ್ಟುದಿನಿ ಟಾಂಕಿ. ನಂಗೆ ವಿಚಾರ ಬರಲಿ.
ಇದು ದಾದಾ ಬಲ್ಲೆ.
ಕಟ್ಟಿದ್ದೀನಿ ಟಾಂಕಿ ರಡ್ಡು ಸೈಡ್ ಬುಡಾಡುದು. ಆನೆ ಒಂದು ಗ್ರಿಲ್ ಮಿಷನ್ ಹೊಟ್ಟೆದತ್ತೇರು ಗೊತ್ತದು. ಐಕ್ ರಡ್ಡು ಸೈಡ್ ಒಂದು ಕಟ್ಟೇರು ಗಂಗಾಧರ ಐದು ಮುಕ್ಕಲ ಕಟ್ಟೇರು. ಫಸ್ಟ್ ಅದ್ಲ ಬೆಸ್ಟ್ ಎಂದ ಬೇತಾಗ್ಲೆ ಗಂಟಾಡು ಕೊಡ್ತಿದ್ದಾರೆ ಅದ್ರ ಮೇಲೆ ನಿಂತಾರೆ. ಐದು ಗಂಗಾಧರ ಅರೆಗೆ ನಿಜವಾದ ಐತ ಬಗ್ಗೆ ಗೊತ್ತು. ಯಾವ ಸಾಮಾನ್ಯ ಮೇಸ್ತ್ರಿ ಒಂದು ಗುಂಡ ಇಂಚ ಆದಿತ್ತು ಅವು ಸರ್ತಂತುಲ ದಾನ ಆಪುಂಡು ಎಂಕ್ಲೆ ಗೊತ್ತಿಜ್ಜಿ. ಐಕೆಂಡ ಸರ್ ಹೌದಾನೆ ಮಾಡ್ತಾನೆ ಇಲ್ಲ, ಅದು ಗುಜ್ಜಿ ಹೋಗಿದೆ, ಹಾಗಾಗಿ ಅದನ್ನು ಸರಿ ಮಾಡ್ತಾರೆ. ಮುಂದೆ ಇಂಜಿನಿಯರ್ ಎಂಚ ಸರಿ ಮಲ್ಪೆರೆ ಗೊತ್ತಿಜ್ಜಿ. ಆಂಡ ನನ್ನ ಎಲ್ಲ ನೀರು ಪಾಡ್ನಾಗ ಇತ್ತನೇ ಲೀಕೇಜ್ ಉಂಟು ಅಂದ್ರೆ ಎರಡು ಸೈಡ್ ಕೂಡ ಅದು ಅಂಚಿನ ಒಂದು 25 ಲಕ್ಷ ಸಂಚನ ಅಂತಾರೆ ನಿಮ್ಮ ಜನಪ್ರಿಯ ಶಾಸಕರು ಹರೀಶ್ ಪೂಂಜಾರು. ಅದೇ ಅವಾಗ ಒಂದು ಬೋರ್ ಎತ್ತಾರೆ, ಬೋರ್ ಸರ್ತಿ ಬೋರ್ ಎತ್ತಿದ್ದಾರೆ ಏರಿಗೆ ಎಂಕ್ಲೆ ಅಂಚಿನ ಪಾಪದಗಳಿಗೆ ಪರ್ರೆ ನೀರು ಅವು ಒಂಜಾರು ಇಂಚಿತ್ತು ರಡ್ಡು ವರ್ಷ ಉಂಟು. ಐದು ಟಾಂಕಿ ಕಟ್ಟಿರು, ಟಾಂಕಿ ಇಡೀ ನೀರು ಹೆಜ್ಜಿ ನೀರು ಸಾಲು ಬಂತಿದ್ದೀರು. ಖಂಡಿತ ಪದ್ಮನಾಭರು ಬರ್ಪುನ ಸರ್ತಿ ನಿಖಿಲೆಗೆ ಎಲೆಕ್ಷನ್ ತುಂಬು ನಂಗೆ ಮಲ್ತು ಕೊರ್ಪೆ ಅಂದ್ ನಿಖಿಲ್ ಕಾರ್ಯಕರ್ತರು ಹೋಲ್ತು ಪೂಂಜಲ ಕಟ್ಟೋರ್ದು ಪಾದಯಾತ್ರೆ ಅಂತ ಏನೋ ಜೋಕುಲನ್ನೇ ತುಂಡು ಇಡೀ ಎಂಕಲು ಕನ್ನಾಜ ಬೈಲ್ದ ಲಾಯ್ಲ ಗ್ರಾಮದಾಕಲು ಪ್ರತಿ ಊರಿಲ್ಲ ಅಕ್ಲಡಿಕೆ ಅವಶ್ಯಕಡ ಎಂಕಲು ಹರೀಶ್ ಪೂಂಜರ ವಿನ್ನ ಅವಡುಂಡ ಎಂಕಲು ಮಾಡದ ಕಲ್ಲು ಕಲ್ಲು ಪ್ರಾರ್ಥನೆ ಮಲ್ಪ ಪ್ರತಿಯೊಂದು ಸಾಧ್ಯ ಸೇರ್ಲ ಇನಿಕಾನಗ ವಿಷಯ ಎಂಚಿನ ಗೊತ್ತುಂಡೆ ಪಾತ್ರ ಒಂದು ನಿಮಿಷ. ಟಾಂಕಿ ಟಾಂಕಿ ಕಟ್ಟುದರುತ್ತೆ ಇತ್ತ ಬೋರ್ ಜತ್ತಿರು ನೀರಿಜ್ಜಿ ಏಪ ನೀರು ತಗಲೇಶನ್ ಬರ್ಬೋದು ಏಪ ಕೊರ್ಪಾರು ನೀರು ತಗಲೇಶನ್ 2 ವರ್ಷ ಅಂಡು ಯಾವಾಗ ಕೊಡ್ತೀರಿ ಸರ್ ನೀವು?
ಇದು ಬೋರು ಡ್ರೈ ಆಗಿದ್ದಕ್ಕೆ ನಾವು ವಸ್ತು ಬೋರ್ ಮಾಡಿ ಕೊಡ್ತೇವೆ.
ಸರಿ, ನೀರಿನ ಟಾಂಕಿ ಎಲ್ಲ ಸಹ ಮಾಡಿದ್ದೀರಾ, ಅದು ಶಾಶ್ವತ ಆಗಿ ಉಂಟಾ?
ನಿಮ್ಗೆ ಹೇಳಿ ನಾನು ಕೊಡ್ತೇನೆ, ಟ್ಯಾಂಕ್ ಸರಿಯಾಗಿಲ್ಲ
ಸರ್. ದಾಯ ಬಂತಾರೆ.
ಜಲಜೀವನ್ ಮಿಷನ್ ಅಲ್ಲಿ ಆಗುವಂತ ಕಾಮಗಾರಿ ಕಳಪೆಯಾಗಿದೆ ಅಂತ ಹೇಳುವಂಥದ್ದು. ಈಗ ಯಾವುದೇ ಕಾಮಗಾರಿಗಳು, ಈಗ ನಾವೀಗ ಗ್ರಾಮ ಇಲ್ಲಿಯ ಜನಪ್ರತಿನಿಧಿಗಳು, ಪಂಚಾಯತ್ ಮೆಂಬರ್ಗಳು, ನಮಗೂ ಕೂಡ ಗೊತ್ತಿದೆ ನೋಡಿ, ಯಾವುದೇ ಕಾಮಗಾರಿಗಳು ಯಾವುದು ಕೂಡ ಜಲಜೀವನ್ ಮಿಷನ್ ಅಲ್ಲಿ ಯಾವುದು ಕೆಲಸ ಆಗ್ತದೆ, ಎಲ್ಲ ಕಾಮಗಾರಿಗಳು ಕಳಪೆ ಮಟ್ಟದಾಗಿದೆ. ಒಂದು ಪೈಪನ್ನು ಮಾಡುವಂತದ್ದು ಇರ್ಬೋದು, ಟ್ಯಾಂಕ್ ಕೆಲಸ ಆಗಿರ್ಬೋದು, ಯಾವುದು ಕೂಡ ಅವರಿಗೆ ಧೈರ್ಯ ಇಲ್ಲ ಅದರಲ್ಲಿ. ಈಗ ಅದಕ್ಕೆ ನೀರಾಕಿ ಅವರು ಹೇಳುವಂತದ್ದು, ಒಂದು ವೇಳೆ ನೀರು ಅದರ ಮೇಲೆ ಬಿಟ್ಟರೆ ಇದು ಸರಿ ನಿಲ್ಬೋದು ಅಂತ ಪ್ರಶ್ನೆ. ಅದಕ್ಕೆ ಉತ್ತರ
ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ.
ಉತ್ತರ ಕೊಡಿ.
ನಿಮ್ಮ ಕಾಮಗಾರಿಯ ಬಗ್ಗೆ ಸ್ಪಷ್ಟನೆ ಕೊಡ್ತೇನೆ.
ಯಾಕಂದ್ರೆ ನೀರು ಮನೆ ಮನೆಗೆ ಗಂಗೆ ಅಂತ ಕೊಟ್ಟಿದ್ದಾರೆ, ಯಾಕೆ ಕೊಡ್ಬೇಕು? ಆ ಪವಿತ್ರವಾದ ಹೆಸರನ್ನು ಯಾಕೆ ಹಾಳು ಮಾಡಬೇಕು? ಹೇಳಿ, ಉತ್ತರ ಕೊಡ್ಲಿ. ಹರೀಶ್ ಪೂಂಜರ ಹತ್ರ, ಶಾಸಕರ ಹತ್ರ ನಾನೇ ಕೇಳ್ತೇನೆ, ಒಬ್ಬ ಪ್ರಜಾಪ್ರಭುತ್ವ ಮನೆ ಮನೆ ಗಂಗೆ ಜಲೋತ್ಸವ ಅಂತ ಹೇಳಿ ಹಾಕಿದಾರಲ್ಲ ಕಟ್ಟೆ ಅಂತ, ಪೂಜೆ ಮಾಡ್ಲಿಕ್ಕೆ ಕಟ್ಟೆ ಮಾಡಿದ್ದ ಅದು ಅಲ್ಲ, ಬಡವರಿಗೆ ನೀರು ಕುಡಿಲಿಕ್ಕೆ ಕಟ್ಟೆ ಮಾಡಿದ್ದ. ಮನೆ ಮನೆಗೆ ಗಂಗೆ ಅಂತ ಹಾಕಿದಾರಲ್ಲ, ಅದು ಈಶ್ವರ ದೇವರಂತ ಅಲೆಯಿಂದ ತೆಲಿಗೆ ಹಿಡಿಯುವುದ ನೀರು? ಅಂತವರಿಗೆ ಯಾಕೆ ಇಂಥ ಕೊಡಪಣದಲ್ಲಿ ನೀರು ನಾವು ಬೇರೆಯವರ ಮನೆಯಿಂದ ತರಬೇಕು? ಅಣ್ಣ ನೀರು ಕೊರ್ಲಿ, ಎಂಗ್ಲೆ ಬರ್ರೆ ನೀರಿಜ್ಜಿ ನೀರಿಜ್ಜಿ ಇದು ಬಂದದ್ದು ಅಲ್ಲಿಂದ ತರಬೇಕು. ಒಂದು ಬೆಳ್ತಂಗಡಿ ಜನಪ್ರಿಯ ಶಾಸಕರ ಅದೇ ಇಂಚಿನ ಅಂಚಿನ ಟಾಂಕಿ ಈ ವರ್ಷ ಮಲ್ಪರೆ ಆಯ್ತು. ಎಂಗುಲು ದಾಯ್ತಕ್ಕೆ ಓಟು ಮಾಡೋದು, ಬೇರೆ ಓಟು ಮಾಡೋದು, ಪ್ರಜೆ ಬರ್ತು ಮುಕ್ಕಳಲ್ಲಿ ಪೂರ ಆನ್ಸರ್. ದಾಯ್ತ ಯೋಜನೆ, ಎಂಜಿನ ಯೋಜನೆ 25 ಲಕ್ಷ ಬಂದು ಹೇಳಿ ದಾಯ್ತಕ್ಕೆ ಮನೆ ಮನೆ ಗಂಗೆ ದಾಯ ಬರೋದು ಕೊಡ್ತಿ ಐದು ತೆತ್ತಿ ಕೂಡ್ಲೆ ಆವ್ಲೆ ಯೋಜನೆ ಅಂಟಲ್ಲ ಮಲ್ಪಡದು ದಾಯ ಮಲ್ಪು. ನೀರು ಹಾಕಿ ನೋಡಿ, ಮೊನ್ನೆ ನೀರು ಹಾಕಿ ನೋಡಿದಾರಲ್ಲ.
ಹಾಕಿ ಪೈಪ್ ಹಾಕಿ. ಈಗ ಮನೆ ಮನೆಗೆ ಪೈಪ್ ಹಾಕುದು ಯಾರ್ಯಾರ ಜಾಗದಲ್ಲಿ ಹೋಗ್ತದೆ, ಯಾರ್ಯಾರ ಜಾಗದಲ್ಲಿ ಹೋಗ್ತದೆ, ಏನೆಲ್ಲ ಕರೆಕ್ಟ್ ಚೆಕ್ ಮಾಡಿ ಹಾಕ್ಬೇಕು ನೀವು.
ಅಷ್ಟು ಜನ ಒಟ್ಟಿಗೆ ಪಾತೇರಿ
ಈಗ ನೀರಿನ ವ್ಯವಸ್ಥೆ ಮಾಡ್ಬೇಕಾದ್ರೆ ಒಂದು ಟ್ಯಾಂಕಿ ಖಾಲಿ ಉಂಟಾ, ಆ ಟ್ಯಾಂಕಿ ನೀರು ಹಾಕಿ. ಮತ್ತೆ ಪೈಪ್ ಹಾಕ್ಬೇಕಾದ್ರೆ ನೀವು ಯಾರಲ್ಲಿ ಜಾಗದಲ್ಲಿ ಉಂಟು.
ಗಂಟೆ ಗಟ್ಟಲೆ.
ನೋಡಿ, ಅದು ಹರ್ ಘರ್ ಜಲ್, ಮನೆ ಮನೆಗೆ ಗಂಗೆ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಯೋಜನೆ ಇದು. ನಮ್ಮ ಗ್ರಾಮದಲ್ಲಿ ಇಲ್ಲಿಯವರೆಗೆ ಯಾವ ಮನೆಗೆ ನಲ್ಲಿ ನೀರು ಹೋಗಲಿಲ್ಲ. ಅಂಥ ಮನೆಗಳನ್ನು ಹುಡುಕಿ ಅಲ್ಲಿಗೆ ಪೈಪ್ಲೈನ್ ಮಾಡಿ ಅಲ್ಲಿಗೆ ಟ್ಯಾಂಕಿ ಕಟ್ಟಿ ಅಲ್ಲಿಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್. ಇವರು ಏನು ಹೇಳ್ತಿದ್ದಾರೆ ಅಂದರೆ, ಇವತ್ತು ಆ ಯೋಜನೆ ಏನಾಗ್ತದೆ ಅಂತ ಹೇಳಿದ್ರೆ, 20 ವರ್ಷದಿಂದ ಗಂಗೆ ಬರ್ತಾ ಇದ್ರು, ಮತ್ತೆ ಮತ್ತೆ ನಮ್ಮ ಮನೆಗೆ ಅದನ್ನು ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮತ್ತೆ ಇವರದ್ದು ಒಂದು ನಿಮಿಷ, ನೋಡಿ, ಇವರದ್ದು ಈಗ
ಸರ್, ನಾನು ಇನ್ಫಾರ್ಮೇಶನ್ ಮೇಡಮ್, ನೀವು ಒಂದು ಫಸ್ಟಿಗೆ ನಿಮ್ದು ಆಲ್ರೆಡಿ ನೀರು ಬರ್ತಾ ಇತ್ತು, ಇನ್ನೊಂದು ಲೈನ್ ಏನಕ್ಕೆ ಮಾಡಿದ್ದೇವೆ ಅಂತ. ನಾವು ಅದು ನಮ್ಮ ಇಲಾಖೆಯಿಂದ ಮಾಡಿದ್ದಲ್ಲ. ನಾವು DPR ಮಾಡುವಾಗ ಪಂಚಾಯತಿದು ಅಧ್ಯಕ್ಷರು, PDO members ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾರು ಸರ್ವೆ ಮಾಡಕ್ಕೆ ಬಂದಿದ್ರು ಅವ್ರನ್ನ ನಿಲ್ಲಿಸ್ಬಿಟ್ಟೆ ನಾವು ಮಾಡಿರೋದು ಸರ್ವೆ. ಸೊ ಇಲ್ಲಿಗೆ ಬೇಕು ಬೇಡ ಅಂತ ಹೇಳಿದ್ದು ನಾವಲ್ಲ, ಇಲಾಖೆಯವರಲ್ಲ, ನಿಮ್ಮ ಪಂಚಾಯತಿದ್ದು ಸದಸ್ಯರು, ಆಯ್ತಾ? ನಿಮ್ದು ಇವಾಗ ಆಲ್ರೆಡಿ ಇರೋ ಲೈನ್ಗೆ ಇನ್ನೊಂದು ಪೈಪ್ ಲೈನ್ ಮಾಡಿದ್ದಂತ ನಾವು ಮಾಡಿದ್ದಲ್ಲ. ನಿಮ್ದು ಹಳೇದಾಗಿರೋ ಪೈಪು ಇನ್ನೊಂದು 15 ವರ್ಷ. ನಾನು ಮಾತಾಡಿದ್ ಕೇಳಿ, ನೀವು ಮಾತಾಡಿದ್ ನಾನು 5 ನಿಮಿಷ ಕೇಳಿದೆ ಅಂದಮೇಲೆ ನಾನು ಮಾತಾಡೋದು ಕೇಳಿ. ಇವಾಗ ನೀವು ಹೇಳಿದ್ರಿ ಅದು ನಾವು ಮಾಡಿದ್ದಲ್ಲ, ನೀವು ಇನ್ನೊಂದು ಪೈಪ್ ಹಾಕಿ, ನೀವು ಹಾಕಿರೋ ಹಳೆ ಲೈನ್ ಇರೋದು PVC, ಇವಾಗ ಹಾಕ್ತಿರೋದು ಕಪ್ ಪೈಪು. ಈ ಪೈಪು 15 ವರ್ಷ ಬರುತ್ತೆ. ನೀವು ಇವಾಗ PVC ಪೈಪ್ನ ಇವಾಗ ತೆಗೆಯೋದು ಬೇಡ ಅಂತ ಹೇಳಿದ್ರೆ
20 ವರ್ಷದಿಂದ ಬರ್ತಾ ಉಂಟು ಸರ್. ನೀವು ಈಗ PVC pipe ಬಗ್ಗೆ ಮಾತಾಡ್ತೀರ. ನೀವು ಎಷ್ಟು ವರ್ಷದಿಂದ ಬರ್ತಾ ಉಂಟು ಅದೇ PVC pipe ಇಲ್ವಾ?
ಸರ್ ನಾವು ಹೇಳಿದ್ ಕೇಳಿ ಸರ್, ಹೇಳಿದ್ ಕೇಳಿ.
ನೀವು ಯಾರ ಹತ್ರ ಮಾತಾಡ್ತೀರಿ? ಯಾರು ಕೇಳ್ತೀರ ನೀವು? 20 ವರ್ಷದಿಂದ ಅದೇ PVC pipe ಬರ್ತಾ ಇದೆ.
ನಾವು ಅಲ್ಲ, ನಾವು ಒತ್ತಾಯ ಮಾಡಿಬಿಟ್ಟು ಅವ್ರ ಏರಿಯಾದಲ್ಲಿ
ಸರಿ, ನೀವು ಹೇಳಿದ್ದು ಗೊತ್ತಾಯ್ತು, ಅವರ ವಿಷಯ ಗೊತ್ತಾಯ್ತು, ಅದು ಸರಿ.
ಇದು ಬೇಕಂತ ಅಲ್ಲಿ ನಾನು ಹೇಳಿದೆ ಕೆಲಸ ಮಾಡುವಾಗ ನಾನು ಮಂಗಳೂರಿಗೆ ಫೋನ್ ಮಾಡಿ ಹೇಳಿ ಇಲ್ಲಿ ಮಾಡುದು.
ನೋಡಿ,
ಅಮ್ಮ ನಮ್ದು ತಪ್ಪಿಲ್ಲ, ನಮ್ಮನ್ನು ಕಲಿಸಿದ್ದಾರೆ, ಬಂದಿದ್ದೇವೆ, ಅದು ಕಡ್ಡಾಯವಾಗಿ ಹಾಕ್ಬೇಕಂತೆ ಅಂತ.
ಅವರು ಹೇಳಿದ್ರು ನಮ್ಮಲ್ಲಿ ಕೆಲಸ ಮಾಡುವಾಗ
ನಿಮ್ ಪಂಚಾಯತ್ ಮೆಂಬರ್ ಹೇಳಿರೋದು, ನಾನಲ್ಲ. ನಿಮ್ ಪಂಚಾಯತ್ ಮೆಂಬರ್ ಹೇಳಿರೋದು.
ನಿಮ್ಮ ಪಂಚಾಯಿತಿಯ ಮೆಂಬರ್ನವರು ಹೋಗಿದ್ದೀರಾ
ನೀವು ಅದನ್ನ ನನ್ನ ಹತ್ರ ಕೇಳಿ ನಾನು ಏನಂತ ಆನ್ಸರ್ ಮಾಡಲಿ ಅದಕ್ಕೆ?
ನಮ್ಮಲ್ಲಿ ಹೇಳಿದ್ರು.
ಸರ್, ಒಂದು ನಿಮಿಷ, ನೀವು ರಾಂಗ್ ಮಾಹಿತಿ ಕೊಡಬೇಡಿ. ಸ್ಕೀಮ್ ಅನ್ನು ಇಡೀ ರಾಷ್ಟ್ರದಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸ್ಕೀಮ್.
ಸರಿ ಸರಿ.
ಅದು ಬಿಟ್ಟು ಯಾರ ಮನೆಗೆ ಹೋಗಿ ನಾವು ಫೋರ್ಸ್ಫುಲ್ ಯಾರ ಮನೆಗೆ ಹಾಕಿ ಇವರ ಮನೆಗೆ ಹಾಕಿ ಸದಸ್ಯರು ಯಾರು ಹೇಳಿಲ್ಲ. ಈಗ ಕೆಲವು ಮನೆಗಳಿಗೆ ಹಾಕಿ
ಇಲ್ಲ, ಅದು ಸರಿ. ಹೇಳಿಲ್ಲ, ಅದನ್ನು ಹೇಳಿಲ್ಲ ಅವರು, ಸದಸ್ಯರು ಹೇಳಿಲ್ಲ.
ಅಲ್ಲ,
ಯಾರ ಮನೆ ಮನೆಗೆ ಹಾಕಿ ಹೇಳಿಲ್ಲ.
ಅವರು ಬಂದು ಹೇಳಿದ ಮಾತದು.
ನಮ್ಮ ವಾಟರ್ ಮ್ಯಾನ್ಗಳು ಹೋಗದ ಕಾರಣ ನಮ್ಮ ಹತ್ರ JJMನವರು ಮನೆ ತೋರಿಸಿದ ಹೇಳಿದ್ರೆ ನಾವು ಮನೆ ತೋರಿಸಿದ್ದೇವೆ. ಆ ಮನೆಯವರು ಬೇಡ ಅಂತ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಅದು
ಈಗ ನೋಡಿ, ಮೊನ್ನೆ ಅಲ್ಲಿ ಮನೆಯಲ್ಲಿ ಕಂಟ್ರೋಲರ್ ಹಾಕಿದ್ರು, ಅವರದ್ದು ಮೊನ್ನೆ ಕಿರಿಕಿರಿ ನಮಗೆ ಮತ್ತೆ ಕರೆಸಿಗೆ ಫೋನ್ ಕಂಟ್ರೋಲ್ ಹಾಕಿದ ಮೇಲೆ ನೀರು ಬರಲ್ಲ ಸರಿ ಅಂತ.
ಹೌದು.
ನಾವೇ ನಮಗೇನು ಅವ್ರು ಕಿತ್ತಾಕಿದ್ದಾರೆ ಕಂಟ್ರೋಲರ್, ಕಂಪಲ್ಸರಿ ಹಾಕ್ಬೇಕು ಅಂತ ನಾವು ಹೇಳಲಿಕ್ಕೆ ಆಗ್ತದಾ?
ಅವರು ಹೇಳಿದ್ರು ಕಡ್ಡಾಯ ಹಾಕ್ಲೇಬೇಕಂತ.
ಸದಸ್ಯರು ನೋಡಿ ಸರ್, ನೀವು ಕೊಡ್ಬೇಡಿ, ನಾವು ಯಾರಿಗೂ ಹೇಳಿಲ್ಲ, ಯಾರ ಮನೆಗೆ ಹೋಗಿ ನೀವು ಹಾಕ್ಲೇಬೇಕು ಅಂತ ನಾವು ಹೇಳಿಲ್ಲ.
ಯಾವುದು ಮನೆ ಮನೆ ಕನೆಕ್ಷನ್?
ಅವರು ಹೇಳಲಿಲ್ಲ.
ನಿಮ್ಮ ಕಾಂಟ್ರಾಕ್ಟ್ ಸರ್ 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 ನೀವು ಯಾವತ್ತಂತ ಹೇಳಿದ್ರಿ?
ಅಲ್ಲಲ್ಲ, ನಾನು ಹೇಳ್ತೀನಿ, ನಾನು ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಸರ್, ನಾನು
ನಾನು ಹೇಳ್ತೇನೆ ಸರ್, ಒಂದು ನಿಮಿಷ. ನಿಮ್ಮ ಕಾಂಟ್ರಾಕ್ಟ್ ಯಾರಿದ್ದಾರೆ? ನಿಮ್ಮ ಕಾಂಟ್ರಾಕ್ಟ್ ಕಂಪನಿಯವರು ಇದ್ದಾರೆ, ಅಲ್ಲಿ ಕೂಡ ಇವರಿದ್ದಾರೆ, ಪ್ರದೀಪ್ ಇದ್ದಾರೆ. ನಿಮ್ಮ ಕೆಲಸ ಕಾಂಟ್ರಾಕ್ಟ್ ಕೆಲಸದವರು ಬಂದಿದ್ದಾರೆ, ಟ್ರ್ಯಾಕ್ಟರ್ ಬಂದಿದ್ದಾರೆ.
ಸರ್ ನಂಗೊಂದು 5 ನಿಮಿಷ
ಸರಿ, ಒಂದು ನಿಮಿಷ. ಅದೆಲ್ಲ ಗೊಂದಲ, ದಯವಿಟ್ಟು ಗೊಂದಲ ಮಾಡೋದು ಬೇಡ. ಏನು ಗೊತ್ತದಾ, ಈಗ ನೀವು ಹೇಳಿದಾಗೇನೆ ಪಂಚಾಯತ್ನಿಂದ ಒಂದು ರೂಟ್ ಮ್ಯಾಪ್ ಅನ್ನು ಕೊಟ್ಟಿದ್ದಾರೆ ಅವರಿಗೆ, ಎಲ್ಲಿಗೆ ಹೋಗಬೇಕು ನೀರು ಅಂತೇಳಿ. ಯಾರಿಗೆ ಇಷ್ಟ ಇದೆ ಅವರು ಹಾಕೊಂಡಿದ್ದಾರೆ, ಮತ್ತೆ ಯಾರಿಗೆ ಇಷ್ಟ ಇಲ್ಲ ಅವರು ಅದನ್ನು ವಿರೋಧ ಮಾಡಿದ್ದಾರೆ. ಹಾಕಂತೇಳಿ ಸದಸ್ಯರು ಯಾರು ಕೂಡ ಬಂದು ಹಾಕಲಿ ಅಂತೇಳಿ ಒತ್ತಾಯ ಯಾರು ಮಾಡಲಿಲ್ಲ. ಇನ್ನೊಂದು ವಿಷಯ ನೋಡಿ, ಇವರು ಹೇಳಿದಂಥ ವಿಷಯ ಕರೆಕ್ಟ್. 2 ವರ್ಷ ಆಯಿತು ಪ್ರಾರಂಭ ಆಗಿ. 2 ವರ್ಷದಿಂದ ಇಲ್ಲಿವರೆಗೆ ಅವರಿಗೆ ನೀರು ಮನೆಗೆ ಹೋಗಲಿಲ್ಲ. ಅದರ ಬಗ್ಗೆ ಅವರು ಮಾತಾಡ್ತಿದ್ದಾರೆ ಹೊರತು
ಸುಧಾಕರ್ ನಾನು ಮಾತಾಡ್ತಿದ್ದೇನೆ. ನಿಮ್ದು ಲಾಯಿಲ ಪಂಚಾಯತಿಗಿಂತ ದೊಡ್ಡ ಪಂಚಾಯತಿ
ಆ TC ಹಾಕುವಲ್ಲಿ ಏನೋ ಒಂದು ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿದ್ರು ಅವರು, ಹೌದಾ?
ಹೌದು, DC ಹಾಕುವಲ್ಲಿ ಅಲ್ಲಿ ಪ್ರಾಬ್ಲಮ್. ನಾನು ಯಾವ ಸ್ಥಳ ಇಲ್ಲದ್ರೆ ನಾನು ಸ್ವಂತ ಜಾಗ ನಾನು ಕೊಡ್ತೇನೆ, ಅಲ್ಲಿ DC ಹಾಕಿ.
ಅವರು
ನನ್ನ ತಮ್ಮನಲ್ಲಿ 13 ಸೆನ್ಸು ಜಾಗ ಉಂಟು. ನನಗೆ ಇರುವುದು ಖಾಲಿ 20 ಸೆನ್ಸು ಜಾಗ ರೆಕಾರ್ಡ್. ಅದರಲ್ಲಿ 2.5 ಸೆನ್ಸು ನಾನು ರೋಡಿಗೆ ಬಿಟ್ಟಿದ್ದೇನೆ. ನಾಳೆ ರೋಡ್ ಆದರೂ ಕೂಡ ನನ್ನ ತೆಂಗಿನ ಗಿಡವನ್ನು ತೆಗೆದು ಕೊಡ್ತೇನೆ ಸಾರ್ವಜನಿಕರಿಗೆ. ಇದು ಮೊದಲೇ ತೆಗೆದು 2 ಮೋರಿ ಹಾಕಿದ್ದೇನೆ, ಇನ್ನು ಬೇಕಾದರೆ ಸಾರ್ವಜನಿಕ ಖಂಡಿತವಾಗಿ ಕೊಡ್ತೇನೆ. ಆದರೆ DC ಯಲ್ಲಿ ಹಾಕಬೇಕು, ನಮ್ಮ ಸ್ಥಳದಲ್ಲಿ ಬೇಕಾದ್ರೆ ಹಾಕಿ, ಅಲ್ಲಿ DC ಹಾಕಿ ಮಾಡಿ. DC ಯಾರು ಕೇಳಬೇಕಂತ ಇಲ್ಲ. ನನ್ನ ತಮ್ಮನ 13 ಸೆನ್ಸು ಜಾಗ ಉಂಟು, ಅದರಲ್ಲಿ ಹಾಕಿ. ನೀವು DCಗೆ ಏನು ತಲೆ ಬಿಸಿ ಮಾಡಬೇಡಿ, ನನ್ನ ಹತ್ರ ಕೇಳಿ, ನಾನು DCಗೆ ಕೊಡ್ತೇನೆ.
ಮತ್ತೇನಿಲ್ಲ, ಈಗ ಪೈಪ್ಲೈನ್ ಆಗಿದೆ.
ಯಾಕಂದ್ರೆ ನೀರು ಹಾಕಿದ್ದೀರಾ, ಪೈಪ್ ಮಾಡಿದಿರಾ, ಎಲ್ಲ ಸರಿ ಓಕೆ ಮಾಡಿದಿರಾ, ಆದರೆ ಜನಗಳಿಗೆ ಕುಡಿಲಿಕ್ಕೆ ನೀರಿಲ್ಲ ಆದರೆ ಅದನ್ನು ಯಾಕೆ ಮಾಡುದು?
ಅದೊಂದು ಇವರದೊಂದು
ಸಮಸ್ಯೆ ಅಲ್ಲ.
ಸರ್, ನಂಗೆ ಮಾತಾಡೋಕೆ ಟೈಮ್ ಕೊಟ್ಟರೆ ನಾನು ಮಾತಾಡ್ತೇನೆ.
2 ವರ್ಷದಿಂದ ಕೊಡ್ತೇನೆ, ಅವರಿದ್ದಾರೆ, ಇದ್ದಾರೆ, ಎಲ್ಲರೂ ಇದ್ದಾರೆ, ಕೇಳಿ.
ಅಲ್ಲ ಸರ್,
ನಮ್ದು ಮೀಟರ್ ಹೊಸದೇ ಮೀಟರ್ ಆವತ್ತು ಹಾಕಿದ್ರು ಅವರು. ಅದು ಸಹ ತೆಗೆಯುವಾಗ ಹೇಳಿದ್ರು, ಅಮ್ಮ ನಿಮ್ಮ ಮೀಟರ್ ಹೊಸದಾಗಿ.
ಜಿಲ್ಲಾ ಪಂಚಾಯತ್ನ ತ್ರೈಮಾಸಿಕ ಕೆಡಿಪಿ ಸಭೆ ಆಗಿತ್ತು.
ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ. ಆ ಸಂದರ್ಭದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಲಜೀವ ಮಿಷನ್ನ ಕುಡಿಯುವ ನೀರಿನ ಯೋಜನೆ ಕಂಪ್ಲೀಟ್ ಫೈಲ್ಯೂರ್ ಆಗಿದೆ ಅನ್ನುವ ದೊಡ್ಡ ಚರ್ಚೆ ಆಗಿದೆ. ಅದರಲ್ಲಿ ಗ್ರಾಮ ಪಂಚಾಯತ್ PDO ಅವರಿಗೆ ಸ್ಪಷ್ಟವಾದ ನಿರ್ದೇಶನ ಕೊಟ್ಟಿದ್ದಾರೆ. ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು JJMನ ಕಾಮಗಾರಿ ನಡೀತಾ ಇದೆ, ಅದು ಯಾವ ಮಟ್ಟದಲ್ಲಿ ಇದೆ, ಪೈಪ್ಲೈನ್ ಆಗಿರ್ಬೋದು, ಟ್ಯಾಂಕ್ ಆಗಿರ್ಬೋದು, ಬೋರ್ವೆಲ್ ಆಗಿರ್ಬೋದು, ಯಾವ ಮಟ್ಟದಲ್ಲಿ ಇದೆ ಅನ್ನುವಂಥದ್ದನ್ನು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ರಿಪೋರ್ಟ್ ಕೊಡಬೇಕಂತ ಆದೇಶ ಆಗಿದೆ. ಈಗ ಲಾಯಿಲ ಗ್ರಾಮ ಪಂಚಾಯತ್ನಲ್ಲಿ ನಾವು ನನ್ನ ಪ್ರಕಾರ ಎಲ್ಲ 6 ವಾರ್ಡ್ನ ವಾರ್ಡ್ ಸಭೆಗಳಲ್ಲಿ ಅದೇ JJMನ ಬಗ್ಗೆ ತೀರ್ಮಾನ ಆಗಿದೆ. ಗ್ರಾಮ ಸಭೆ, ವಾರ್ಡ್ ಸಭೆ ಮುಗ್ದೆ ಸುಮಾರು 10 ದಿವಸ ಆಗ್ತಾ ಬಂತು. ಗ್ರಾಮ ಪಂಚಾಯತ್ PDO ಅವರು ಇಡೀ ಲಾಯಿಲ ಗ್ರಾಮದ JJMನ ಕಾಮಗಾರಿಗಳ ಹೇಗಿದೆ ಅನ್ನುವಂಥದ್ದು ರಿಪೋರ್ಟ್ ಬೇಡ, ಕಾಮಗಾರಿ ನೋಡಿದ್ದೀರಾ ಅಥವಾ ರಿಪೋರ್ಟ್ ಮಾಡಿದ್ದೀರಾ ಸಂಬಂಧಪಟ್ಟ ಇಲಾಖೆಗೆ, ಏನು ಕ್ರಮ ಆಗಿದೆ? ಈಗ ನೋಡಿ, ಲಾಸ್ಟ್ ಟೈಮ್ 1ನೇ ವಾರ್ಡ್ನ ಟ್ಯಾಂಕ್, JJMನ ಟ್ಯಾಂಕ್ ಕಳಪೆ ಮಟ್ಟದಾಗಿತ್ತು. ಅದರ ಬಗ್ಗೆ ಸಂಬಂಧಪಟ್ಟ ಇಂಜಿನಿಯರ್ ಅನ್ನು ಕರ್ಕೊಂಡು ಬರಬೇಕು. ಬರದಿದ್ರೆ ಹೇಳಿ, ನಾನು ತರಿಸ್ತೇನೆ. ಎಷ್ಟು ಇಂಜಿನಿಯರ್ ಆಗಲಿ, ಯಾಕೆ ಬರುವುದಿಲ್ಲ? ಇವತ್ತು ಕಾಮಗಾರಿ ನೋಡಿ, ಅಲ್ಲಿ ಬೆರಕೆಯಲ್ಲಿ ಅರ್ಧ ಮಾಡಿ ಬಿಟ್ಟಿದ್ದಾರೆ ಪೈಪ್ಲೈನ್, ಆ ಕಡೆ ರಾಯಲ ಬೈಲಿಗೆ ಇಲ್ಲ. ಇಲ್ಲಿ ನಮ್ಮ ಪಡ್ಲಾಡಿ ಹತ್ರ ನಿನ್ನಿಕಲ್ಲು ಆ ಭಾಗದಲ್ಲಿ ಅರ್ಧಂಬರ್ಧ ಮಾಡಿ ಬಿಟ್ಟಿದ್ದಾರೆ. ಸರಿ, ಸರ್ಕಾರಗಳು ಕೊಡುತ್ತ ಯೋಜನೆಗಳನ್ನು ಅನುಷ್ಠಾನ ಮಾಡುವವರು ಗ್ರಾಮ ಪಂಚಾಯತ್ ಅಲ್ವಾ? ಗ್ರಾಮ ಪಂಚಾಯತ್ಗೆ ಅಧಿಕಾರಿಗಳೇ ಮತ್ತು ಸದಸ್ಯರಿಗೆ ಒಂದು ಇದು ಬೇಕಲ್ವಾ, ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿ ಆದ್ರೂ ಬೆಳೆಸ್ಕೊಳ್ಳಿ. ನಮ್ಮ ಊರಿನ ನಮ್ಮ ವಾರ್ಡಿನ ಜನರಿಗೆ ನೀರು ಕೊಡಬೇಕು ಅಂತ ಕೊಡದಿದ್ರೆ ಯಾರು ಕೆಲಸ ಮಾಡಲಿಲ್ಲ, ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ನಿರ್ಣಯ ಮಾಡಿ. ಇವತ್ತು JJMನ ಕಳಪೆ ಕಾಮಗಾರಿ, ಪೈಪ್ ಲೈನ್ ಆಗಿರ್ಬೋದು, ಬೋರ್ವೆಲ್ ಆಗಿರ್ಬೋದು, ಅಥವಾ ಟ್ಯಾಂಕ್ ನಿರ್ಮಾಣ ಆಗಿರ್ಬೋದು, ಕಳಪೆ ಕಾಮಗಾರಿ ಆಗ್ತಾ ಇದೆ ಅಂತ ಗುತ್ತಿಗೆದಾರರು ಕಪ್ಪು ಪಟ್ಟಿಯಲ್ಲಿ ಸೇರಿಸಿ ಯಾಕೆ ಆಗಲ್ಲ? ಇವತ್ತು ನಿರ್ಣಯ ಮಾಡುವ. ನಾವು ಯಾವಾಗಲೂ ಪ್ರತಿ ಗ್ರಾಮ ಸಭೆಯಲ್ಲಿ, ಪ್ರತಿ ವಾರ್ಡ್ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಇದೇ ತೀರ್ಮಾನ ಮಾಡುವುದಾದ್ರೆ ಗ್ರಾಮ ಸಭೆ ಯಾಕೆ ಬೇಕು ಸರ್? ಯಾಕೆ ಬೇಕು? ಯಾಕೆ ಬೇಕು? ಸರ್ಕಾರದ ಈಗ ಅರವಿಂದ ಹೇಳಿದ್ರು, ಕೇಂದ್ರ ಸರ್ಕಾರದ ಮಹಾನ್ ಯೋಜನೆ, ಸರಿ ಒಪ್ಕೊಳ್ಳೋಣ, ಅದನ್ನು ಜಾರಿ ಮಾಡುವುದು ಯಾರು? ಜಾರಿ ಮಾಡಬೇಕಲ್ಲ ಸರ್. ಇದು ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ ಹೇಳಿದ ಗಾದೆಯಾಗೆ ಸರ್ಕಾರ ಕೊಟ್ಟಿದೆ, ಯಾಕೆ? ಬಡವರಿಗೆ ನೀರು ಕೊಡಿ ಅಂತ. ನೋಡಿ, ಈ ವರ್ಷ ಈಗಲೇ ನೀರಿನ ಅಭಾವ ಹೆಚ್ಚಿದೆ ಸರ್. ಇನ್ನು ಗ್ರಾಮ ನೀವು ಪಂಚಾಯತ್ನವರು ನಿದ್ದೆ ಮಾಡ್ಕೊಂಡಿದ್ರೆ ನಾಡಿದ್ದು ಏಪ್ರಿಲ್ ಮೇಯಲ್ಲಿ ನೀವು ನೀರು ಹೇಗೆ ಕೊಡ್ತೀರಿ? ಕಳೆದ ವರ್ಷ ನಮಗೆ ನೀರು ಇರಲಿಲ್ಲ, ನಾವು ಈ ಪ್ರಸವನ್ನ ಕೈಕಾಲು ಹಿಡಿದು ನಮಗೆ ಅಲ್ಲಿ ಮನೆಗೆ ಟ್ಯಾಂಕರಲ್ಲಿ ನೀರು ಹಾಕಿಸಿರುವಂಥದ್ದು. ಬೇರೆ ಬೇರೆ ಗ್ರಾಮ ಪಂಚಾಯತ್ನ ಬೇರೆ ಬೇರೆ ಪಂಚಾಯತ್ ಮೆಂಬರ್ಗಳಿಗೂ ಕೂಡ ಅಂತ ಅನುಭವ ಆಗಿರ್ಬೋದು.
ಟ್ಯಾಂಕರಲ್ಲಿ ಸರ್, ನಮ್ಮ ಲಾಯಿಲ ಗ್ರಾಮದಲ್ಲಿ 3 ಕಡೆ ನದಿ ಹರಿತಾ ಇದೆ. ಲಾಯಿಲ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಇದೆ ಅಂತ ಹೇಳಿದೆ. ಗ್ರಾಮ ಪಂಚಾಯತ್ ಏನ್ ಮಾಡ್ತಾ ಇದೆ? ಜಿಲ್ಲಾ ಪಂಚಾಯತ್, ಸರ್ಕಾರ, ತಾಲೂಕ್ ಪಂಚಾಯತ್, ಕೇಂದ್ರ ಸರ್ಕಾರ ಎಲ್ಲ ಕೊಡ್ತಾ ಇದೆ ಕುಡಿಯುವ ನೀರಿಗಾಗಿ. ನಮಗೆ ನದಿ ಇದೆ, ಆದ್ರೂ ಕೂಡ ನಮಗೆ ನೀರಿಲ್ಲ. ನಾನು ಮೊನ್ನೆ ಜಿಲ್ಲಾ ಪಂಚಾಯತ್ ನಮ್ಮ AW ಹತ್ರ ಮಾತಾಡಿದೆ. ಅವ್ರು ಹೇಳಿದ್ರು, ಓ ಇಲ್ಲಿ ಪುತ್ತಬೇಲಲ್ಲಿ ಡ್ಯಾಮ್ ಇದೆ ಅಲ್ವಾ, ಡ್ಯಾಮ್ ಹತ್ರ ಸರ್ಕಾರಿ ಜಾಗ ಇದೆ ಸ್ವಲ್ಪ, ಅಲ್ಲಿ ನೀವು ದೊಡ್ಡ ಕೆರೆ ತೆಗೀರಿ, ನಿಮಗೆ ನೀರು ಕೊಡ್ಬೋದು ಶೇಖರ್ರೆ ಅಂತ. ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗ್ರಾಮ ಪಂಚಾಯತ್ಗೆ ಅಂತ ಕಾಳಜಿ ಬೇಕಲ್ವಾ? ಶೇಖರ್ಗೆ ಯಾಕೆ ಇದೆ? ನಾನು ನನ್ನನ್ನು ಬೆನ್ನು ತಟ್ಕೊಳ್ಳುವುದಲ್ಲ, ನಿಮಗೆ ಬೇಕಲ್ವಾ ಅಂತ ಇದು ಮಾಡ್ಬೋದು. ಅಲ್ಲಿ ಸರ್ಕಾರ ಭೂಮಿ ಇದೆ ಅಲ್ವಾ? ಏನು ನದಿಯಲ್ಲಿ ಅಲ್ಲಿ ನಮ್ಮ ಅಲ್ಲಿ ನೋಡಿ ನಗರ ಪಂಚಾಯತ್ನ ಇದು ಇದೆ, ಅದು ಯಾರ್ದು ಜಾಗ? ಯಾರ್ದು ಜಾಗ? ಲಾಯಿಲ ಗ್ರಾಮದ್ದು. ಲಾಯಿಲ ಗ್ರಾಮದ ಜಾಗದಲ್ಲಿ ನಗರ ಪಂಚಾಯತ್ನವರು ಟ್ಯಾಂಕ್ ಕಟ್ಕೊಂಡು ನೀರು ನಗರ ಪಂಚಾಯತ್ಗೆ ಕೊಡ್ತಾ ಇದ್ದಾರೆ. ನಮಗೆ ಅದನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಬೇಡ ಅಂತದ್ದು ನಮಗೆ ಮಾಡ್ಬೋದಲ್ವಾ? ನೀವು ನದಿಯಲ್ಲಿ ಇದು ಏನು ಕೆರೆ ತೆಗೆದ್ರೆ ಅದು ಕೋಟಿ ಎಷ್ಟು, 170 ಕೋಟಿ ರೂಪಾಯಿ ಏನಾಗುತ್ತಂತೆ. ನದಿಯ ಬದಿಯಲ್ಲಿ ಇರ್ತಕ್ಕಂಥ ಏನು ಪರಮೋಕ ಜಾಗದಲ್ಲಿ ನೀವು ಕೆರೆ ತೆಗೆದು ನೀರು ಕೊಡ್ಬೋದು. ನಾನು ಯಾಕೆ ಹೇಳ್ತೇನೆ ಗೊತ್ತಾ? ಬೆರಕೆಯಲ್ಲಿ ನೀವು ಟ್ಯಾಂಕಿ ಕಟ್ಟಿದ್ದೀರಿ, ನೀರು ಎಲ್ಲಿಂದ ಕೊಡ್ತೀರಿ? ಬೇರೆ ಎಲ್ಲ ತೆಗೆದು ಎಲ್ಲ ಹೋಗಿದೆ, ಹೌದಲ್ಲ ಸರ್? ನೀವು ಖಾಲಿ ಕಟ್ಟಿ ಅದನ್ನು ಇವರು ಹೇಳಿದ್ರು ನಮಗೇನು ಪೂಜೆ ಮಾಡ್ಲಿಕ್ಕ ಅಥವಾ ಪ್ರದರ್ಶನಕ್ಕೆ ನೀವು ಟ್ಯಾಂಕಿ ಕಟ್ಟಿದಂತ ಕೇಳಿದ್ರು. ಸರ್, ನೀರು ಯಾವಾಗ ಕೊಡ್ತೀರಿ? ಹಾಕಿದ್ದೀರಾ ನೀವು? ನೀರು ಹಾಕಿದ್ದೀರಾ ನೀವು? ನೀವು ನೋಡಿ, ನೀವು ಮಾತಾಡುವ ಕರೆಕ್ಟ್ ಮಾತಾಡಬೇಕು. ನಾನು ಹೇಳುದು ಟ್ಯಾಂಕಿ ಕಟ್ಟಿದ್ದೀರಿ, ನೀರಿದೆ ಅಂತ ಹೇಳ್ತೀರಿ, ಟ್ಯಾಂಕ್ ನೀರು ಯಾವಾಗ ಹಾಕ್ತೀರಿ?
2 ವರ್ಷ ಆಗಿದೆ.
ಯಾವಾಗ ಆಶಕ? ಯಾವಾಗ ಕರೆಂಟ್ ಕನೆಕ್ಷನ್? ನಿಮ್ಮ ಗ್ರಾಮ ಪಂಚಾಯತ್ ನೀವು AW ನಮ್ಮ J ಅವರು ಇಲ್ಲೇ ಇದ್ದಾರಲ್ಲ, ಕೇಳಿ ಅವರಿಗೆ, ಕೇಳಿ ಕೊಡಿ ನಮಗೆ ಕರೆಂಟ್ ಅಂತ.
ಅವರ 20 ಡೇಟ್ ಉಂಟು, 20, 20, 11.
ಒಂದು ನಿಮಿಷ ಕೊಡಿ, ಕೇಳಿ ಅವರಿಗೆ. ನಿಮಗೆ ಕೇಳಲಿಕ್ಕೆ ಆಗುದಿಲ್ವಾ? ಮತ್ತೆ ನಾವು ನಿಮ್ಮನ್ನು ಆರಿಸಿದಕ್ಕೆ ನಮಗೆ ನೀರು ಕೊಡಿ ಅಂತ ಆರಿಸಿದಲ್ವಾ? ನಮ್ಮ ಕೆಲಸ ಮಾಡಿ ಅಂತ ಆರಿಸಿದಲ್ವಾ? ಆಶಕ ಟ್ಯಾಂಕ್ ಆಗಿದೆ, ಬೋರ್ ಆಗಿದೆ ಅಂತ ಹೇಳ್ತೀರಿ, ಪೈಪ್ ಲೈನ್ ಆಗಿದೆ ಅಂತೇಳಿ ನೀರು ಯಾವಾಗ ಕೊಡ್ತೀರಿ? ಯಾವಾಗ? ಯಾವಾಗ ಯಾವಾಗ ಯಾವಾಗ?
ಮಾತಾಡ್ತೇನೆ.
ಒಂದು ವಾರದೊಳಗೆ ಆಗದಿದ್ರೆ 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 ನಾನು ಕೇಳಿದ್ದು, ಆಗದಿದ್ರೆ ಅಂತ ಕೇಳಿದ್ದು ಮೇಡಮ್. ನೀವು ಜನರಿಗೆ ಸರಿಯಾಗಿತ್ತ ಒಂದು ವಾರ ನೋಡಿ ನೋಡಿ, ಒಂದು ಒಂದು ಎಷ್ಟು 8 ತಿಂಗಳ ಹಿಂದೆ ನಿರ್ಣಯ ಮಾಡಿದಿರಿ, ಏನಾಗ್ಲಿಲ್ಲ. ಈಗ ಒಂದು ವಾರದಲ್ಲಿ ಆಗ್ತಾ ಅಂತ ನೀವು ಯಾವ ಆಧಾರದಲ್ಲಿ ಹೇಳಿದಿರಿ?
ಆಗದಿದ್ರೆ ನೀವು ರಾಜೀನಾಮೆ ಕೊಡ್ತೀರಾ? ಹಾ, ಮತ್ತೆ ಅಂತ ತೀರ್ಮಾನ ಮಾಡಬೇಕು. ನನಗೆ ಒಂದು ವಾರದಲ್ಲಿ ಆಗದಿದ್ರೆ ನೀರು ಕೊಡ್ಲಿಕ್ಕೆ ಜನರಿಗೆ ನಾನು ರಾಜೀನಾಮೆ ಕೊಡ್ತೇನೆ. ಇದು ನಿಮ್ಮ ಇಚ್ಛಾಶಕ್ತಿ, ಜನರಿಗೆ ನೀರು ಕೊಡುವಂಥದ್ದು. ನೀವು ಸುಮ್ಮನೆ ಗ್ರಾಮಸ್ಥರನ್ನು ಸುಮ್ಮನೆ ಮೌನವಾಗಿ ಕೂತ್ಕೊಳ್ಳಿಸ್ಲಿಕ್ಕೆ ಬೇಕಾಗಿ ಒಂದು ವಾರದಲ್ಲಿ ನಾನು ನೀರು ಕೊಡ್ತೇನೆ ಅಂತ ಹೇಳುವುದಲ್ಲ. ಸ್ಪಷ್ಟತೆ ಇರಬೇಕು. ನಿಮಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ನನಗೆ ಆಗುದಿಲ್ಲ, ಇನ್ನು 6 ತಿಂಗಳು ನೀರು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನೀವು ಒಂದು ವಾರ ಅಂತ ಜನರನ್ನು ಮೋಸ ಮಾಡಬಾರ್ದು. ಯಾರೇ ಆಗಿರ್ಬೋದು ಅಲ್ಲ. PDO ಅವರೇ ಬೆರಿಕೆಯಲ್ಲಿ ಈಗ ಆಶಾ ಕೇಳಿದ್ರು, ಟ್ಯಾಂಕ್ ಆಗಿದೆ, ನೀರಿದೆ, ಇದು ಪೈಪ್ಲೈನ್ ಆಗಿದೆ, ನೀರು ಕೊಡ್ಬೋದಲ್ವ? ಅದಕ್ಕೇನು ನೀವು ಎಲ್ಲಾದ್ರೂ ಇದು ಪ್ರಶ್ನೆ ಕೇಳಲಿಕ್ಕೆ ಉಂಟಾ? ಬೇಕಾದ್ರೆ ಇಲ್ಲಿ ಯಾರಾದ್ರೂ ನಮ್ಮ ಲಾಯಿಲ ಗ್ರಾಮದ ದೊಡ್ಡ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ, ಕೇಳೋಣ ಅಲ್ಲಿ.
ಅಲ್ಲ, ಅವ್ರು ಹೇಳಿದ್ರಲ್ಲ ಈಗ ನೀವು 6 ತಿಂಗಳಲ್ಲಿ ನೀರಿಲ್ಲ ಅಂತ ಹೇಳಿದ್ರಿ, ಈಗ ಪಂಪ್ ಹಾಕಿದಾರಲ್ವ? ಈಗ ಪಂಪ್ ಹಾಕಿದಾರಲ್ವಾ?
ಅದು ಪೈಪ್ಲೈನ್
ಅಲ್ಲಲ್ಲ, ಪಂಪ್ ಹಾಕಿದಾರಲ್ವಾ?
ಆಗಿದೆ, ಪೂರ್ತಿ ಪೈಪ್ಲೈನ್ ಆಗಿದೆ. ಪ್ರಸಾದ ನನಗೆ ಗೊತ್ತು, ಪೈಪ್ಲೈನ್ ಆಗಿದೆ,
ಪಂಪ್ ಹಾಕಿದ್ದಾರೆ. ಅದ್ರ ಜೊತೆಗೆ ಈಗ ಮೆಸ್ಕಾಂ ಕೂಡ ಕನೆಕ್ಷನ್ ಆಗ್ತದೆ.
ಪೈಪ್ಲೈನ್ ಆಗಿದೆ ಸರ್. ಪೈಪ್ಲೈನ್ ಆಗ್ಲಿಲ್ಲ, ಕರೆಕ್ಟ್ ಪೈಪ್ಲೈನ್ ಆಗ್ಲಿಲ್ಲ. ಬೆರ್ಕೆದ್ದು ಅಲ್ಲಿ ಲಾಯಿಲ ಬೈಲಿಗೆ ನಮಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೇವಲ್ಲ, ನಮಗೆ ಯಾವಾಗ ಇದು ಕೊಡ್ತೀರಿ?
ಶೇಖರಣ್ಣ ಮಾತಾಡ್ಬೋದಾ? ಮಾತಾಡ್ಬೋದಾ? ಇಲ್ಲಿ JJM ಇದು ಶೇಖರಣ, JJM ಇದು ವರ್ಕ್ ನಮ್ಮ ಲಾಯಿಲ ಗ್ರಾಮದಲ್ಲಿ ಎಲ್ಲ ಕಡೆ ಆಗ್ತಿದೆ. ಈಗ ಎರಡನೇ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಬೋರ್ ಇಲ್ಲಿದು ಬೆರ್ಕೆದು ಟ್ಯಾಂಕ್ ಆಗಿದೆ. ಅದು ಹ್ಯಾಂಡ್ ಓವರ್ ಲೆಟರ್ ಆದ ಕೂಡಲೇ ಅದಕ್ಕೆ TC ಆಗಿ, ನಿಮಗೆ ಗೊತ್ತುಂಟು, ಒಂದು ಚಿಕ್ಕ ಕೆಲಸ ಆಗ್ಲಿಕ್ಕೆ ಒಂದು ತಿಂಗಳು ಬೇಕು. ಇದು JJM ದೊಡ್ಡ ಕಾಮಗಾರಿ, ಎಲ್ಲ ಕನೆಕ್ಷನ್ ಎಲ್ಲ ಆಗಬೇಕು. ಈ ವರ್ಷ JJM ಆಗ್ತದೆ ಅಂತೂ ನೀರು ಸಿಕ್ಕಿದೆ ಅಂತ ಹೇಳಿದ್ರೆ, ನೀವು ನೀರಿಲ್ಲ ಹೇಳಿದ್ರಲ್ಲ, ಬೋರ್ ತೆಗೆದು ನೀರು ಸಿಕ್ಕಿದೆ ಎಲ್ಲವರು ಆಯ್ತಾ. ಮತ್ತೆ JJMಗೆ ಸಂಬಂಧಪಟ್ಟಾಗ ನಮಗೆ ಈಗ ನಾನೊಂದು ಸದಸ್ಯಗೆ ಹೇಳುದು, ನಮಗೆ ಪಡ್ಲಾಡಿಯಲ್ಲಿ ಪ್ರಸಾದ್ ಅವರ ನಿರಂತರ ಪರಿಶ್ರಮದಿಂದ 4 ಬೋರು ಪೊಟ್ಟ 5ನೇ ಬೋರು ತೆಗೆದು ಕೊಟ್ಟು, 5 ಬೋರ್ ಆದ್ರೂ 6ನೇ ಬೋರ್ ತೆಗೆದು ಕೊಟ್ಟಿದ್ದಾರೆ ಅವರು. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಒಂದು 6 ಬೋರ್ ಇದ್ರೆ ಒಂದು 3 ಎಕ್ಸ್ಟ್ರಾ ತೆಗಿಬೋದು ಅಂತ ಅಷ್ಟೇ. ಆದ್ರೆ ಅವರು ಮಾತಾಡಿ ತೆಗೆದು ಹಾಗೆ ನಮಗೆ ಅವರು ಸಹಕಾರ ಕೊಟ್ಟಿದ್ದಾರೆ. ವಿಷಯ ಏನು ಅಂತ ಹೇಳಿದ್ರೆ, ಅವರು ಹೇಳ್ತಿರೋದು JJM ಇದಲ್ಲ, ಅದಕ್ಕಿಂತ ಮುಂಚೆ ಜಿಲ್ಲಾ ಪಂಚಾಯತಿಂದ 3 ಟ್ಯಾಂಕ್ ಆಗಿತ್ತು, ಒಂದು ಕೈಪ್ಲೋಡಿ, ಒಂದು ಕುಂಟಿನಿ, ಮತ್ತೊಂದು ಗಾಂಧಿನಗರ ಆಯ್ತಾ. ಅವ್ರು ಹೇಳ್ತಿದ್ರೆ ಅದರ ವಿಷಯ ಅಂತ ಹಾಗೆ ಅಂತ ಹೇಳಿ ಅದಕ್ಕೆ ಉತ್ತರ ಕೊಡ್ಬೇಕಾದದ್ದು ಇವರೇ, ಯಾಕಂದ್ರೆ ಇವರ ಇಲಾಖೆ ಇರೋ ಕಾರಣ ಇವರೇ. ಸರಿ ವಿಷಯ ಅದು ಅಲ್ಲಿಗೆ ಅವರು ಅದು ಮಾತ್ರ ಸುದೀರ್ಘವಾಗಿ ಆಗಿದೆ. ಯಾಕಂದ್ರೆ 2 ವರ್ಷ ಆಗ್ಬೇಕಿತ್ತು, ಏನೋ ಒಂದು ಸಮಸ್ಯೆ ಆಗಿದೆ, ಒಮ್ಮೆ ನೀರು ಸಿಗ್ಲಿಲ್ಲ, 4 ವರ್ಷ ಒಮ್ಮೆ ನೀರು ಸಿಗ್ಲಿಲ್ಲ.
ಅದು ಲಕ್ಕುದಿರ ಅಧಿಕಾರಿ ನಮ್ದು. ಅಲ್ಲೇ ನಿದ್ರೆ ಉಂಟು, ಏಪಲ ನಿದ್ರೆ ಉಂಟು ಅಧಿಕಾರ ಮಾಡುವ
ಅದೇ ಅದೇ ಅದೊಂದು ಸಮಸ್ಯೆ ಆಗಿದೆ ಶೇಖರಣ, ಅದೇ ಸಮಸ್ಯೆ.
ಗಣೇಶಣ್ಣ, ಗಣೇಶ ಅವರು ಎಂತ ಹೇಳಿದ್ರು ಗೊತ್ತಾ? ಅಲ್ಲಿ ಟ್ಯಾಂಕ್ ಆಗಿದೆ ಅಲ್ವಾ, ಅದು ಕಳಪೆ ಕಾಮಗಾರಿ ಆಗಿದೆ ಅಂತ.
ಕರೆಕ್ಟ್ ಕರೆಕ್ಟ್, ಅದೇ ನಾನು ಹೇಳಿದಲ್ವಾ, ಅವರು ಪ್ರಶ್ನೆಗೆ ಉತ್ತರ ಇವರೇ ಕೊಡ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ,
ಸರಿ, JJM ಬಗ್ಗೆ.
ಒಂದು ನಿಮಿಷ. ನಾನು ಹೇಳುವಂಥದ್ದು, ಅವರು ಕಳಪೆ ಕಾಮಗಾರಿಯ ಆರೋಪ ಮಾಡಿದ್ದು ಇವತ್ತಲ್ಲ, ಇದಕ್ಕಿಂತ ಮೊದಲು ಕೂಡ ಹೇಳಿದ್ದಾರೆ, ಹೌದಲ್ವಾ?
ಮಾಡಿದ್ದೇವೆ.
ಒಂದು ನಿಮಿಷ. ಆದ್ರಿಂದ ಗ್ರಾಮ ಪಂಚಾಯತ್ ಆಡಳಿತ ಅವರು ಇವತ್ತು ಬಂದಿಲ್ಲ. ನನಗೆ ನಿಜವಾಗಿ ಅವರು ಪರಿಚಯ ಕೂಡ ಇಲ್ಲ. ಗ್ರಾಮ ಪಂಚಾಯತ್ ಆಡಳಿತ ಇಷ್ಟು ತನಕ ನಿದ್ದೆ ಮಾಡಿತ್ತ.
ಅಲ್ಲ, ನಮ್ಮ
ಕಳಪೆ ಕಾಮಗಾರಿ ಬಗ್ಗೆ ನೀವು ಯಾರು ಗುತ್ತಿಗೆದಾರರು ಇಂಜಿನಿಯರನ್ನು ಆ ಸಭೆಗೆ ಕರೆಯಿಸಬೇಕು, ಕರೆದು ಕರ್ಕೊಂಡು ಹೋಗ್ಬೇಕು. ಏನಾಗಿದೆ, ಯಾಕೆ ಆಗ್ಲಿಲ್ಲ, ಯಾಕೆ ಈ ರೀತಿ ಆಗಿದೆ? ನಿಮಗೆ ಆ ಗುತ್ತಿಗೆದಾರರನ್ನು ಕಳಪೆ ಮಾಡಿದ್ರು ಕಪ್ಪು ಪಟ್ಟಿಗೆ ಸೇರಿಸಿ ನಿರ್ಣಯ ಮಾಡಿ ಕಳಿಸಬಹುದಲ್ವಾ? ಆ ಕೆಲಸ ಮಾಡಲಿಲ್ಲ ಅಂತ ಹೇಳುವಂಥದ್ದು. ಈಗ ನೋಡಿ, ಇಲ್ಲ ಒಂದು ವೇಳೆ ಪ್ರಸಾದನಲ್ಲಿ ನೋಡದಿದ್ರೆ ಅದು ಎಷ್ಟು 50,000 ಲೀಟರ್ನ ಟ್ಯಾಂಕ್,
1 ಲಕ್ಷ, 1 ಲಕ್ಷ.
ನಮ್ದು 50,000 ಅಲ್ವಾ? ನಮ್ದು 50,000. ಅಲ್ಲಿ ನೀವು 20,000 ನೀರು ಹಾಕಿದ್ರು ಕೂಡ ಅದು ಮಗುಚಿ ಬಿದ್ದರೆ ಹೇಗಾಗ್ಬೋದು? ನಾನು ಇವತ್ತು ಕೂಡ ಹೇಳ್ತೇನೆ, ನೀವು ಮೊದಲು ಅಲ್ಲಿ ನೀರು ಹಾಕಿಸುವ ಮೊದಲು 20,000 ಮೊದಲು ಹಾಕಿ, ಅದು ಗಟ್ಟಿ ನಿಲ್ಲುತ್ತಾ ಅಂತ ನೋಡಿ, ಮತ್ತೆ 50,000 ನಿಲ್ಲಿಸಿ ಹಾಕಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.